Hi hello ನಮಸ್ಕಾರ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ವಿನ್ನರ್ ಹನುಮಂತು, ವಿನ್ನರ್ ಹನುಮಂತು, ವಿನ್ನರ್ ಹನುಮಂತಾನೆ. ಈ ಮಾತು bigg boss ಮನೆಗೆ hanumantha lamani ವೈಲ್ಡ್ ಕಾರ್ಡ್ ಮೂಲಕ ಕಾಲಿಟ್ಟ ದಿನವೇ ಹಲವು ಜನರ ಮಾತಾಗ್ಬಿಟ್ಟಿತ್ತು. ಈ ಮಾತು ನಿನ್ನೆಯ bigg boss ಸಂಚಿಕೆಯ ಗ್ರ್ಯಾಂಡ್ ಫಿನಾಲೆಯಲ್ಲಿ ಪ್ರೂವ್ ಆಗಿ ಹೋಗ್ಬಿಡ್ತು. ಹಲವು ಜನರ ಪ್ರಾರ್ಥನೆ, ನಂಬಿಕೆ, ಕೋರಿಕೆ ಎಲ್ಲವೂ ಹನುಮಂತು ವಿನ್ ಆಗ್ಲೇಬೇಕು ಅಂದಿತ್ತು. ಈ ಸಂದರ್ಭದಲ್ಲಿ hanumantha lamani ವಿನ್ ಆದ ಕೂಡಲೇ ಕೋಟಿ ಕೋಟಿ ಓಟು ಹಾಕಿದ ಜನರಿಗೆ ಖುಷಿ ಆಗ್ಬಿಡ್ತು. ಜನರ ಓಟಿಗೆ ಬೆಲೆ ಸಿಕ್ತು ಅಂದ್ರು. ಕೆಲವರಂತೂ ನಮ್ಮ ಮನೆಯ ಮಗನೇ bigg boss ಶೋ ಗೆದ್ದಿದ್ದಷ್ಟು ಖುಷಿ ಆಯ್ತು ಅಂತ ಹೇಳಿ ಸಂಭ್ರಮಿಸಿದ್ದಾರೆ. ಹಾಗಾದ್ರೆ Hanumantha Bigg Boss season winner ಆಗಲು ಕಾರಣ ಏನು? ಯಾವ ಮಾನದಂಡದ ಮೇಲೆ ಹನುಮಂತನಿಗೆ ಜನ ಐದು ಕೋಟಿ ಓಟು ಹಾಕಿ ಗೆಲ್ಲಿಸಿದ್ದಾರೆ? ಹನುಮಂತು ವಿಷಯದಲ್ಲಿ bigg boss ಮೋಸ ಮಾಡುತ್ತೇನೋ ಎಂಬ ಚರ್ಚೆ ಜೋರಾಗಿ ಕೇಳ್ಬರ್ತಾ ಇತ್ತು. ಆದ್ರೆ ಇದೇ ಮೊದಲ ಬಾರಿ bigg boss ಓಟಿನ ಆಧಾರದ ಮೇಲೆ ಜನಗಳ ಪ್ರೀತಿ ಕಾಳಜಿನ ನೋಡಿ ಹನುಮಂತನ ವಿನ್ನರ್ ಮಾಡಿ bigg boss ಓಟ್ ಮಾಡಿದ ಜನಗಳ ಮುಂದೆ ತಮ್ಮ ಗೌರವವನ್ನು ಉಳಿಸಿಕೊಂಡ್ರ. ಬನ್ನಿ ಏನೇನಾಯ್ತು ನೋಡ್ತಾ ಹೋಗೋಣ. hanumantha lamani hanumantha lamani ಒಬ್ಬ ಧೀಮಂತ ಆಟಗಾರ. ಈ ಮಾತನ್ನ ನಾವು ಹೇಳ್ತಾ ಇಲ್ಲ, ಸ್ವತಃ bigg boss ಹನುಮಂತನ ಜೊತೆಗೆ ಮಾತನಾಡುವಂತಹ ಸಂದರ್ಭದಲ್ಲಿ, ಅಂತಂದ್ರೆ ಈ ಜನಗಳು bigg boss ಮನೆಗೆ ಬಂದಿರುವಂತಹ ಸಂದರ್ಭದಲ್ಲಿ hanumantha ಲಮಾನಿಯನ್ನ ಉದ್ದೇಶಿಸಿ bigg boss ಮಾತನ್ನ ಶುರು ಮಾಡಿದ್ರು ನೋಡಿ. ಮಾತಾಡುವ ಅಂತಂದ್ರೆ ಮಾತಿನ ಶುರುವಿನಲ್ಲೇ ಹನುಮಂತನಿಗೆ ಈ ಮಾತನ್ನ ಹೇಳಿತು bigg boss. ಹನುಮಂತ ಒಬ್ಬ ಧೀಮಂತ ಆಟಗಾರ ಅಂತ ಹೇಳಿದ್ರು. ಜೊತೆಗೆ ಜೊತೆಗೆ ಹನುಮಂತನ ಜೀವನ ಶೈಲಿ ಜೊತೆಗಿರುವಂತ ಸ್ಪರ್ಧೆಗಳಿಗೆ ಅಷ್ಟೇ ಅಲ್ಲ, ನೋಡ್ತಾ ಇರುವಂತ ವೀಕ್ಷಕರಿಗೂ ಸಹಿತ ಜೀವನದ ಪಾಠ ಹೇಳಿಕೊಟ್ಟಂತಹ ಧೀಮಂತ ಆಟಗಾರ ಅಂತ ಹೇಳಿ ಹನುಮಂತ ಲಮಾನಿಯನ್ನ bigg boss ತಂಡ ಮತ್ತೆ bigg boss ಸಹಿತ ಹಾಡಿ ಹೊಗಳಿತ್ತು. ಸೊ ಅದರಂತೆ ದಿನ ಹೋದಂತೆಲ್ಲ ಹನುಮಂತಾನೇ ವಿನ್ನರ್ ಆಗಬೇಕು ಅನ್ನೋ ಕೂಗು ಮಾತ್ರ ದಟ್ಟಾಗಿ ಜೋರಾಗಿ ಕೇಳಲು ಶುರುವಾಯಿತು. ಸೋಷಿಯಲ್ ಮೀಡಿಯಾದಲ್ಲಂತೂ ಹಲ್ಚಲ್ಲೆ ಬಿಸಿತ್ತು ಅಂತ ಅಂದ್ರೆ ತಪ್ಪಾಗಂಗಿಲ್ಲ. ಎಲ್ಲೇ ಹೋಗಿ ಎಲ್ಲೇ ಕೇಳಿ ಯಾವುದೇ ಮೂಲೆಯಲ್ಲಿ ನಿಂತರೂ ಸಹಿತ ಹನುಮಂತಾನೇ ವಿನ್ನರ್ ಆಗಬೇಕು ಅನ್ನೋ ಈ ಒಂದು ಸೌಂಡ್ ಬಿಟ್ಟರು ಬೇರೆ ಏನು ಕೇಳಿಸ್ತಾ ಇರಲಿಲ್ಲ. ಹನುಮಂತ ಒಬ್ಬನ ಹೆಸರನ್ನ ಬಿಟ್ಟು ಬೇರೆ ಯಾವ ಸ್ಪರ್ಧೆಯ ಹೆಸರು ಕೂಡ ವಿನ್ನರ್ ಒಂದು ರೇಸ್ನಲ್ಲಿ ಎಲ್ಲೂ ಕೂಡ ಕೇಳಿಬರ್ತಿರ್ಲಿಲ್ಲ. ಸೊ ಹೀಗಾಗಿ ಹನುಮಂತ ವಿನ್ನರ್ ಆಗಬೇಕು ಅಂತ ಹೇಳಿ ಹಲವು ಜನ ಪ್ರಾರ್ಥನೆಯನ್ನ ಮಾಡ್ತಾ ಇದ್ರು, ಕೋರಿಕೆಯನ್ನ ಇಟ್ಟಿದ್ರು, ಜೊತೆಗೆ ನಂಬಿಕೆಯನ್ನ ಕೂಡ ಇಟ್ಕೊಂಡಿದ್ರು. ಆ ನಂಬಿಕೆ ಹುಸಿಯಾಗ್ಲಿಲ್ಲ ಕಣ್ರಿ, ಹನುಮಂತಾನೇ ವಿನ್ನರ್ ಆದ್ರು. ಸೊ ಒಂದಿಷ್ಟು ಚರ್ಚೆಗಳು ನಡೆದಿದ್ವು ಅಂತ ಹೇಳುತ್ತೆ. ಹನುಮಂತನ ವಿಚಾರದಲ್ಲಿ ಏನಾದ್ರೂ ಮೋಸ ಆಗ್ಬಿಡುತ್ತಾ? ಹನುಮಂತನ ವಿಚಾರದಲ್ಲಿ bigg boss ತಂಡ ಏನಾದ್ರೂ ಗಿಮಿಕ್ ಮಾಡ್ಬಿಡುತ್ತಾ? ಯಾಕೆ ಅಂತಂದ್ರೆ ಹನುಮಂತ ಲಮಾನಿ ಜೀ ಕನ್ನಡದಿಂದ ಬಂದಿರುವಂತ ಪ್ರತಿಭೆ ಆಗಿರೋ ಕಾರಣಕ್ಕಾಗಿ ಹನುಮಂತನ ವಿಚಾರದಲ್ಲಿ ತಾರತಮ್ಯ ಮಾಡಬಹುದಾ? ವಿಕ್ರಮ್ ಅಂತಂದ್ರೆ ತ್ರಿವಿಕ್ರಮ್ ಅವರನ್ನ ಗೆಲ್ಲಿಸಿ ಹನುಮಂತನಿಗೆ ರನ್ನರ್ ಅಪ್ ಕೊಡ್ತಾರಾ ಅನ್ನೋದು ಸಾಕಷ್ಟು ಕುತೂಹಲ ಕೆರಳಿಸ್ತಾ ಇತ್ತು. ಆದ್ರೆ ಕೊನೆ ಕ್ಷಣದಲ್ಲಿ bigg boss ತಂಡ ಒಂದು ಗಂಟೆಗಳ ಕಾಲ ನಿರಂತರ ಚರ್ಚೆಯನ್ನ ಮಾಡಿ ಈ ಒಂದು ವಿನ್ನರ್ ಅಂತ ಹೇಳಿ ಅನೌನ್ಸ್ ಮಾಡಿದ್ರು ಅಂತ ಹೇಳಿ ಜನ ಮಾತಾಡ್ತಾ ಇದ್ದಾರೆ. ಇದೆಷ್ಟರ ಮಟ್ಟಿಗೆ ಸರಿ? ಮತ್ತೆ ಹನುಮಂತ ಯಾವ ಮಾನದಂಡದ ಮೇಲೆ ವಿನ್ನರ್ ಆದ್ರು? ಸೊ ಇದೆಲ್ಲದರ ಬಗ್ಗೆ ಮಾತಾಡ್ತಾ ಹೋಗೋಣ. ಸೊ ಹೀಗಾಗಿ ಈ ಒಂದು ವಿಡಿಯೋನ ಕಂಪ್ಲೀಟ್ ಆಗಿ ನೋಡ್ತಾ ಹೋಗಿ. ಜೊತೆಗೆ ನಮ್ಮ ಚಾನೆಲ್ನ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮ ಚಾನೆಲ್ನ ಶೇರ್, ಲೈಕ್, ಕಾಮೆಂಟ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಈಗ ಹನುಮಂತನ ಕುರಿತಾಗಿ ಒಂದಷ್ಟು ಮಾಹಿತಿನ ನಾನು ನಿಮ್ಗೆ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. hanumantha lamani bigg boss ಮನೆಗೆ ಎರಡು ವಾರ ಕಳೆದ ನಂತರ, ಅಂತಂದ್ರೆ ಲಾಯರ್ ಜಗದೀಶ್ ಮತ್ತೆ ರಂಜಿತ್ ಅವರ ಜಗಳ ಆದ ನಂತರ, ಇವರಿಬ್ರು ಎಕ್ಸಿಟ್ ಆದ ನಂತರ ಇನ್ನೇನು bigg boss ಹೆಂಗ್ ನಡೆಯುತ್ತೆ bigg boss ಅಂತ ಹೇಳಿ ಎಲ್ಲರೂ ಪ್ರಶ್ನೆಯನ್ನ ಇಟ್ಟು ಕುತೂಹಲದಿಂದ ನೋಡ್ತಾ ಇರುವಂತ ಸಂದರ್ಭದಲ್ಲಿ hanumantha lamani ಎರಡು ವಾರ ಕಳೆದ ನಂತರ ಅವರು ವೈಲ್ಡ್ ಕಾರ್ಡ್ ಮೂಲಕ bigg boss ಮನೆಗೆ ಕಾಲಿಟ್ಟು ಬಿಗ್ ಬಾಸ್ನ ಹೊಸ ಇನ್ನಿಂಗ್ಸ್ ಅಂತಂದ್ರೆ ಸೆಕೆಂಡ್ ಇನ್ನಿಂಗ್ಸ್ ನ ಶುರು ಮಾಡಿದ್ರು. ನೀವು ಅರ್ಥ ಮಾಡ್ಕೊಳ್ಳಿ, ಲಾಯರ್ ಜಗದೀಶ್ ಅವರು ಇದ್ದಿದ್ದೇ ಒಂದು ಇನ್ನಿಂಗ್ಸ್ ಆದ್ರೆ hanumantha lamani bigg boss ಮನೆಗೆ ಕಾಲಿಟ್ಟ ನಂತರ ಹೊಸ ಇನ್ನಿಂಗ್ಸ್ ಶುರುವಾಯಿತು ಅಂತಂದ್ರೆ ತಪ್ಪಾಗಂಗಿಲ್ಲ. ಆಗಿನಿಂದಲೂ ಕೂಡ ಬಿಗ್ ಬಾಸ್ಗೆ ಟಿ ಆರ್ ಪಿಯ ಸುರಿಮಳೆ ಆಯಿತು ಅಂದ್ರೂ ಕೂಡ ತಪ್ಪಾಗಂಗಿಲ್ಲ. ಯಾಕೆ ಅಂತಂದ್ರೆ ಹನುಮಂತ ನಿಂತ್ರು, ಕೂತ್ರು, ಮಾತಾಡಿದ್ರು, ಹಾಡ್ ಹೇಳಿದ್ರು, ಯಾರಿಗಾದ್ರೂ ಹೇಗಾದ್ರೂ ಕೌಂಟ್ರ್ ಕೊಡ್ತಾ ಇದ್ದಾರಾ, ಹೆಂಗ್ ಕೌಂಟ್ರ್ ಕೊಡ್ತಾನೆ, ಹೆಂಗ್ ಆಟ ಆಡ್ತಾನೆ ಹನುಮ, ಹೀಗೆ ಸಾಕಷ್ಟು ಪ್ರಶ್ನೆಗಳು, ಸಾಕಷ್ಟು ಕುತೂಹಲ. ಯಾಕಂತಂದ್ರೆ ಹನುಮಂತ ಒಬ್ಬ ಮುಗ್ಧ ಜೀವಿ. ಈ ಮುಗ್ಧ ಜೀವಿಯನ್ನ ಅಲ್ಲಿರುವಂತಹ ಬಕಪಕ್ಷಿಗಳ ತರ ಇರುವಂತಹ ಸ್ಪರ್ಧಿಗಳು ಯಾವ ರೀತಿ ನುಂಗಿ ನೀರು ಕುಡಿದು ಬಿಡ್ತಾರೋ ಅನ್ನುವಂತ ಸಾಕಷ್ಟು ರೀತಿಯಾದಂತಹ ಕೌತುಕ ಜನರಲ್ಲಿ ಕಾದಿತ್ತು. ಸೊ ಜನರ ಒಂದು ನಂಬಿಕೆಯನ್ನ ಉಳಿಸಿ hanumantha lamani ಸ್ಪರ್ಧಿಗಳನ್ನ ಹಿಮ್ಮೆಟ್ಟಿ, ಸ್ಪರ್ಧಿಗಳು ಯಾವ ರೀತಿಯಾಗಿ ಯೋಚನೆ ಮಾಡ್ತಾರೆ, ಆಟಗಳನ್ನ ಅವರು ಯಾವ ರೀತಿ ಲೆಕ್ಕಾಚಾರ ಮಾಡ್ತಾರೆ, ವ್ಯಕ್ತಿತ್ವದಲ್ಲಿ ಅವರೆಲ್ಲ ಹೇಗಿದ್ದಾರೆ, ಸೊ ಇದೆಲ್ಲವನ್ನ ಸೂಕ್ಷ್ಮವಾಗಿ ಅರ್ಥ ಮಾಡ್ಕೊಂಡಿರುವಂತ hanumantha lamani ತನ್ನ ಆಟನ ತಾನು ಶುರು ಮಾಡಿಕೊಂಡ್ರು. ಸೊ ಆಗಿನಿಂದ ಹನುಮಂತನ ಚಮಕು bigg boss ಮನೆಯಲ್ಲಿ ಶುರುವಾಯಿತು ಅಂತ ಹೇಳ್ಬೋದು. ಅಂತಂದ್ರೆ bigg boss ಮನೆಗೆ ಕಾಲಿಡೋ ಕ್ಷಣದಲ್ಲೇ ಹನುಮಂತನ ಆಟ ಶುರುವಾಯಿತು ಅಂತಲೂ ಕೂಡ ಹೇಳ್ಬೋದು. ಜೊತೆಗೆ ನೀವು ಅರ್ಥ ಮಾಡ್ಕೊಳ್ಬೋದು, ಒಂದು ಟಾಸ್ಕ್ ಅನ್ನ ಕೊಟ್ಟಿರ್ತಾರೆ ಹನುಮಂತನಿಗೆ ಅಂತಂದ್ರೆ ಯಾರ್ಯಾರಿಗೆ ಯಾವ್ಯಾವ ಸ್ಥಾನವನ್ನ ಕೊಡ್ತೀರಾ ಅಂತ ಹೇಳಿ ಹನುಮಂತನ ವ್ಯಕ್ತಿತ್ವವನ್ನ ನೀವು ಅಲ್ಲೇ ಅರ್ಥ ಮಾಡ್ಕೋಬಹುದು. ಯಾರಾದ್ರೂ ಹನುಮಂತನ ಜಾಗದಲ್ಲಿ ಇದ್ದಾಗ ಕೊಟ್ಟಿರುವಂತ ಸ್ಥಾನಗಳನ್ನ ಬದಲಾವಣೆ ಮಾಡ್ಬಿಡ್ತಿದ್ರು. ಯಾಕಂತಂದ್ರೆ ಅಲ್ಲಿರುವಂತ ಸ್ಪರ್ಧಿಗಳು ಅಕ್ಷರಶಃ ಕಿತ್ತಾಡ್ತಾ ಇದ್ರು, ಜಗಳ ಮಾಡ್ತಾ ಇದ್ರು, ಹನುಮಂತನ ವಿರುದ್ಧ ರೇಗಾಡ್ತಾ ಇದ್ರು. ಆ ಸಂದರ್ಭದಲ್ಲಿ ಹೆದರಿ ಭಯಕ್ ಬಿದ್ದು ಹೌದೌದು ನಿಮ್ ಸ್ಥಾನ ಇದು, ನಿಮ್ ಸ್ಥಾನ ಇದು ಅಂತ ಹೇಳಿ ಏನಾದ್ರೂ ವೇರಿಯೇಷನ್ ಮಾಡ್ಬೋದಾಗಿತ್ತು. ಆದ್ರೆ ಹನುಮಂತು ಕಾಲಿಟ್ಟ ದಿನ ಹೇಗಿದ್ರೋ ಇವತ್ತು ಕೂಡ ಹಾಗೆ ಇದ್ದಾರೆ. ತಮ್ಮ ವ್ಯಕ್ತಿತ್ವವನ್ನ bigg boss ಮನೆಯಲ್ಲಿ ಕಾಪಾಡಿಕೊಂಡಿದ್ದಾರೆ. ಸೊ ಹೀಗಾಗಿ ವಿನ್ನರ್ ಕಿರೀಟ ಹನುಮಂತನಿಗೆ ಸಿಕ್ತು ಅಂತ ಹೇಳ್ಬೋದು. ಜೊತೆಗೆ ಹನುಮಂತ ಈ ವ್ಯಕ್ತಿತ್ವ ಅಂತಾನೂ ಅಲ್ಲ, ಆಟದಲ್ಲೂ ಸಹಿತ ಅಷ್ಟೇ ಚತುರ, ಅಷ್ಟೇ ಚಾಣಾಕ್ಷತ, ಮತ್ತೆ ಹೆಂಗಾದ್ರೂ ಮಾಡಿ ಆಟವನ್ನ ಗೆಲ್ಲುವಂತ ಗುರಿ ಏನಾದ್ರೂ ಇಟ್ಕೊಂಡ್ರೆ ಹನುಮಂತ ಆ ಆಟವನ್ನ ಗೆಲ್ಲೋ ತನಕ ಕೂಡ ಬಿಡ್ತಿರ್ಲಿಲ್ಲ. ಅಷ್ಟು ಚಂದ ಅವರು ಆಟ ಆಡ್ತಾ ಇದ್ರು. ಜೊತೆಗೆ ಎಂಟರ್ಟೈನ್ಮೆಂಟ್ ಅಂತ ನೀವು ವಿಚಾರಕ್ಕೆ ಅಂತ ಬಂದ್ರೆ ಹನುಮಂತ ನಕ್ರು, ಕೂತ್ರು, ಮಾತಾಡಿದ್ರು, ಹಾಡು ಹೇಳಿದ್ರು, ಎಲ್ಲವೂ ಕೂಡ ಎಂಟರ್ಟೈನ್ಮೆಂಟ್ ಆಗಿರೋದು. ಜೊತೆಗೆ ಹನುಮಂತ ಸುಮ್ ಸುಮ್ಕೆ ಏನೇನೋ ಮಾತಾಡ್ತಾ ಇರಲಿಲ್ಲ. ಲೂಸ್ ಟಾಕ್ ಅನ್ನೋದು ಹನುಮಂತನ ಜಿಂದಗಿಯಲ್ಲಿ ಬರ್ದಿಲ್ಲ. ಹನುಮಂತ ಏನೇ ಮಾತಾಡಿದ್ರು ಸಹಿತ ಅದಕ್ಕೆ ನೂರರಷ್ಟು ಅರ್ಥಗಳು ಇರುತ್ತವೆ ಅಂತಂದ್ರೆ ತಪ್ಪಾಗಂಗಿಲ್ಲ. ಯಾಕೆ ಅಂತಂದ್ರೆ ಹಾಡಿನ ಮೂಲಕ ಅವ್ರು ಕೊಡ್ತಾ ಇರುವಂತ ಕೌಂಟರ್, ಹಾಡಿನಲ್ಲಿ ಅವರು ಸ್ಪರ್ಧಿಗಳಿಗೆ ಅರ್ಥ ಮಾಡಿಸ್ತಾ ಇರುವಂತ ಜೀವನದ ಪಾಠ, ಇದೆಲ್ಲವೂ ಕೂಡ ಸೊಗಸಾಗಿತ್ತು. ಕೆಲವೊಮ್ಮೆ ಕೆಲ ಸ್ಪರ್ಧಿಗಳು ಜಗಳ ಮಾಡ್ಕೊಳ್ಳೋದು, ವಾದ ಮಾಡೋದು, ತಮ್ಮ ಬಗ್ಗೆ ತಾವು ಪ್ರೂವ್ ಮಾಡ್ಕೊಳಕ್ ಹೋಗ್ತಾ ಇದ್ರು. ಆದ್ರೆ ಹನುಮಂತ ಆ ರೀತಿಯಾದಂಥ ಕೆಲಸಕ್ಕೆ ಇಳಿತಿರ್ಲಿಲ್ಲ. ಸುಮ್ಮನೆ ನಾನು ರಾಡಿನ ಮೈ ಮ್ಯಾಗ ಹಾಕೊಳ್ಳಂಗಿಲ್ಲ ಅನ್ನೋ ಕ್ಯಾಟಗರಿ ಹನುಮಂತಂದು. ಆಗ ಏನ್ ಮಾಡ್ತಿದ್ರು ಅಂತಂದ್ರೆ ಒಂದು ಚಂದಾಗಿರೋ ಹಾಡು ಹೇಳ್ತಾ ಇದ್ರು. ಆ ಹಾಡಿನಲ್ಲಿ ಸಾಕಷ್ಟು ರೀತಿಯಾದಂಥ ಅರ್ಥ ಇರ್ತಿತ್ತು. ಸೊ ಎದುರಾಳಿ ಸ್ಪರ್ಧಿಗಳಿಗೆ ನಾನೇನ್ ತಪ್ಪು ಮಾಡಿದೆ, ಹನುಮಂತನ ವಿಚಾರಕ್ಕೆ ನಾನು ಯಾಕೆ ಹೋದೆ, ಇದು ಸ್ಪಷ್ಟವಾಗಿ ಹನುಮಂತನಿಗೆ ಯಾರು ಟಾಂಗ್ ಕೊಟ್ಟಿರ್ತಾರೆ, ಯಾರು ತಪ್ಪಾಗಿ ಮಾತಾಡಿರ್ತದೆ ನೋಡಿ, ಅವ್ರಿಗೆ ಬೇಗ ಅರ್ಥ ಆಗಂಗೆ ಹನುಮಂತ ಆ ಹಾಡಿನ ಮೂಲಕವೇ ಪಾಠ ಹೇಳ್ತಾ ಇದ್ದ. ಸೊ ಹೀಗಾಗಿ ಹನುಮಂತ ಆ ಎದುರಾಳಿ ಸ್ಪರ್ಧೆಯನ್ನ ಗೆಲ್ಲೋದಷ್ಟೇ ಅಲ್ಲದೆ ನೋಡ್ತಾ ಇರುವಂತಹ ವೀಕ್ಷಕರ ಮನಸ್ಸನ್ನ ದಿನೇ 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 ಗೆಲ್ಲುತ್ತಾನೆ ಬಂದ. ಸೊ ಹೀಗಾಗಿ ಇದೇ ಕಾರಣಕ್ಕೆ ಹಿಂದೆಂದೂ ಕೂಡ ಸಿಗದಂತಹ ಇಷ್ಟೆಲ್ಲ ಓಟುಗಳು, ಕೋಟಿ ಕೋಟಿ ಓಟುಗಳು, ಅದರಲ್ಲೂ ಐದು ಕೋಟಿ ಓಟು ಅಂತ ಅಂದ್ರೆ ಯಾರು ಕೂಡ ನಂಬಕ್ಕಾಗಂಗಿಲ್ಲ. ಯಾಕಂತಂದ್ರೆ ಒಂದು ಎಲೆಕ್ಷನ್ ಬಂತು ಅಂತ ಅಂದ್ರೆ ಒಬ್ಬ ಎಮ್ ಎಲ್ ಎ ನಿರೀಕ್ಷೆ ಮಾಡ್ತಿರ್ತಾರೆ, ನನಗೆ ಇಷ್ಟೆಲ್ಲ ಓಟ್ ಬೇಕು, ಅಷ್ಟೆಲ್ಲ ಓಟ್ ಬೇಕು ಅಂತ ಹೇಳಿ ಹಣನೆಲ್ಲ ಸುರಿದಿರ್ತಾರೆ, ಎಷ್ಟೆಲ್ಲ ಸರ್ಕಸ್ಸನ್ನ ಮಾಡಿರ್ತಾರೆ. ಆದ್ರೆ ಅಂತಹ ಓಟ್ಗಳು ಸಿಗೋದಿಲ್ಲ. ಆದ್ರೆ ಹನುಮಂತನಿಗೋಸ್ಕರ ಹನುಮಂತ ಗೆಲ್ಲಬೇಕು ಅಂತ ಹೇಳಿ ಹಾಕಿರುವಂತ ಆ ಪ್ರಾಮಾಣಿಕ ಓಟು ಇವತ್ತು bigg boss ಮನೆಯಲ್ಲಿ hanumantha lamani ವಿನ್ನರ್ ಆಗ್ಲಿಕ್ಕೆ ಕಾರಣವಾಯಿತು. ಹನುಮಂತ ಒಬ್ಬ ಹಳ್ಳಿ ಹುಡುಗ, ಮುಗ್ಧ ಹುಡುಗ, ಪ್ರಾಮಾಣಿಕ ಆಟಗಾರ, ಮತ್ತೆ ನ್ಯಾಯವನ್ನ ಎತ್ತಿ ಹಿಡಿಯುವಂತ ಚತುರ. ಸೊ ಇದೆಲ್ಲವನ್ನ ಕಾರಣವಾಗಿ ಇಟ್ಕೊಂಡು, ಇದೆಲ್ಲದರ ಮಾನದಂಡವಾಗಿ ಇಟ್ಕೊಂಡು bigg boss ನೋಡ್ತಾ ಇರುವಂತ ಪ್ರತಿ ಒಬ್ಬ ವೀಕ್ಷಕರಿಗೂ ಕೂಡ ಹನುಮಂತ ಲಮಾನಿನೇ ಫೇವ್ರೆಟ್ ಸ್ಪರ್ಧಿ ಆಗ್ತಾ ಹೋದ್ರು. ಸೊ ಹೀಗಾಗಿ ಹನುಮಂತ ಲಮಾನಿಗೆ ಎಲ್ಲರೂ ಕೂಡ ಓಟ್ ಹಾಕ್ತಾ ಹೋದ್ರು. ಸೊ ಹೀಗಾಗಿ ಹನುಮಂತ ಲಮಾನಿಗೆ ಅರಸಿ ಐದು ಕೋಟಿ ಓಟು ಬಂದಿವೆ. ಸೊ ಹೀಗಾಗಿ ಹನುಮಂತ ಲಮಾನಿಯವರು ವಿನ್ನರ್ ಆದ್ರು. ಇನ್ನೊಂದು ಕಡೆ ರನ್ನರ್ ಅಪ್ ಆಗಿರುವಂತಹ ತ್ರಿವಿಕ್ರಮ್ ಅವರಿಗೆ ಎರಡು ಕೋಟಿ ಚೇಂಜ್ ಓಟ್ ಬಿದ್ದಿವೆ. ಅರ್ಥ ಮಾಡ್ಕೊಳ್ಳಿ, ಕಳೆದ ಒಂದು ಸೀಸನ್ ನಲ್ಲಿ ಕಾರ್ತಿಕ್ ಮಹೇಶ್ಗೆ ಎರಡು ಕೋಟಿ ಚೇಂಜ್ ಓಟ್ಗಳು ಬಿದ್ದಿದ್ವು. ಇದು ವಿನ್ನರ್ ಓಟು. ಸೊ ಈ ಸೀಸನ್ ನಲ್ಲಿ ರನ್ನರ್ ಓಟ್ ಆಗಿರುವಂತಹ ತ್ರಿವಿಕ್ರಮ್ ಅವರಿಗೆ ಎರಡು ಕೋಟಿ ಚೇಂಜ್ ಓಟ್ಗಳು ಬಿದ್ದಿದೆ. ಒಂದು ರೀತಿ ಈ ಬಾರಿಯ bigg boss season eleven ಒಂದು ರೀತಿ ಟ್ರೆಂಡ್ ಸೆಟ್ ಮಾಡ್ತು ಅಂತಂದ್ರೆ ತಪ್ಪಾಗಂಗಿಲ್ಲ. ಸೊ ಹೀಗಾಗಿ ಆ ಟ್ರೆಂಡ್ಗೆ ಕಾರಣವೇ ಹನುಮಂತ ಲಮಾನಿ ಅಂತಾರೆ ಜನ. ಈ ಕುರಿತಾಗಿ ನಿಮ್ಮ ಅಭಿಪ್ರಾಯ ಏನು, ಅದನ್ನ ಕಾಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಇನ್ನು ತ್ರಿವಿಕ್ರಮ್ ಅವರನ್ನ ಗೆಲ್ಲಿಸ್ತಾರೆ, ಹನುಮಂತ ಲಮಾನಿಯನ್ನ ರನ್ನರ್ ಅಪ್ ಮಾಡ್ತಾರೆ ಅನ್ನೋ ಈ ಟಾಕ್ ಇದ್ದಿತ್ತಲ್ಲ, ಇದೇನಾಯ್ತು ಕೊನೆ ಕ್ಷಣದಲ್ಲಿ ಅಂತ ಅಂದ್ರೆ ಹನುಮಂತನಿಗೆ ಬಿದ್ದಿರೋದು ಐದು ಕೋಟಿ ಓಟು ಅನ್ನೋದು ಇಲ್ಲಿ bigg boss ತಂಡಕ್ಕೆ ಗೊತ್ತಿತ್ತು. ಹನುಮಂತ ಲಮಾನಿಗೆ ಐದು ಕೋಟಿ ಓಟುಗಳು ಬಿದ್ದಿವೆ ಅಂತ ಹೇಳಿ ಶನಿವಾರ ನಡೆದಿರುವಂತಹ ಆ ಗ್ರ್ಯಾಂಡ್ ಫಿನಾಲೆ ಸಂದರ್ಭದಲ್ಲಿ ಕಿಚ್ಚ ಸುದೀಪ್ ಅವರು ಆ ವಿಷಯವನ್ನ ರಿವೀಲ್ ಮಾಡಿದ್ರು. ಆ ಸಂದರ್ಭದಲ್ಲಿ ಯಾರ್ಯಾರು ಯಾರ್ಯಾರಿಗೆ ಓಟ್ ಹಾಕಿದ್ದಾರೆ ಅನ್ನೋದು ಮಾತ್ರ ಜನಗಳಿಗೆ ಗೊತ್ತಿತ್ತಲ್ವಾ? ಸೊ ಹೀಗಾಗಿ ಒಂದು ಕಾನ್ಫಿಡೆಂಟು ಇತ್ತು, ಹನುಮಂತಾನೆ ಗೆಲ್ತಾರೆ, ನಾವೆಲ್ಲರೂ ಹನುಮಂತಾನಿಗೆ ಓಟ್ ಹಾಕಿದ್ದೀವಿ ಅಂತ ಹೇಳಿ. ಸೊ ದಟ್ಟವಾದಂಥ ಕೂಗಂತೂ ಕೇಳಿ ಬರ್ತಾ ಇತ್ತು. ಸೊ ಹೀಗಾಗಿ ಹನುಮಂತಾನೇ ವಿನ್ನರ್ ಆಗ್ತಾರೆ ಅನ್ನುವಂಥ ದೊಡ್ಡ ಚರ್ಚೆ ಕೂಡ ನಡೆದಿತ್ತು. ಅದರ ಜೊತೆಗೆ ತ್ರಿವಿಕ್ರಮ್ ಅವ್ರನ್ನ ವಿನ್ನರ್ ಮಾಡ್ತಾರೆ ಅನ್ನೋ ಒಂದು ಚರ್ಚೆಗಳು ನಡೀತಾ ಇರುವಂತ ಸಂದರ್ಭದಲ್ಲಿ ಇನ್ನೊಂದು ಚರ್ಚೆ ಬಂದಿದ್ದೇನು ಅಂತಂದ್ರೆ, bigg boss ಈ ಬಾರಿ ತಪ್ಪು ಮಾಡೋದಿಲ್ಲ, ಈ ಬಾರಿ ತಾರತಮ್ಯ ಮಾಡೋದಿಲ್ಲ, ಈ ಬಾರಿ ಜನಗಳ ಓಟನ್ನ ಎತ್ತಿ ಹಿಡಿದು ಹನುಮಂತ ಲಮಾನಿನ ವಿನ್ನರ್ ಮಾಡ್ತಾರೆ ಅನ್ನೋ ಕಾನ್ಫಿಡೆಂಟ್ ಕೂಡ ಇತ್ತು. ಯಾಕೆ ಅಂತ ಅಂದ್ರೆ ಐದು ಕೋಟಿ ಓಟ್ಗಳು ಬಿದ್ದಿವೆ, ಎಲ್ರಿಗೂ ಕೂಡ ಗೊತ್ತು ಹನುಮಂತನಿಗೆ ನಾವೆಲ್ಲರೂ ಓಟ್ ಮಾಡಿದ್ದೀವಿ ಅಂತ ಹೇಳಿ. ಸೊ ಈ ಸಂದರ್ಭದಲ್ಲಿ bigg boss ಈ ಓಟುಗಳೆಲ್ಲ ತ್ರಿವಿಕ್ರಮ್ ಅವರಿಗೆ ಬಿದ್ದಿವೆ, ಹನುಮಂತನಿಗೆ ಎರಡು ಕೋಟಿ ಚೇಂಜ್ ಓಟ್ ಬಿದ್ದಿವೆ ಅಂತ ಹೇಳಿ ಏನಾದ್ರೂ ಮ್ಯಾನಿಪುಲೇಟ್ ಮಾಡಿಬಿಟ್ಟಿದ್ರೆ ಅಲ್ಲಿ ಬಿಗ್ ಬಾಸ್ನ ಮೇಲಿರುವಂತ ಆ ಗೌರವ ಮತ್ತೆ ಆ ಕಾರ್ಯಕ್ರಮಕ್ಕೆ ಇರುವಂತ ಆ ಕ್ರೇಜ್ ಹಂಗೆ ಕೆಳಗೆ ಹೋಗ್ಬಿಡ್ತಿತ್ತು. ಮುಂದೆ ಬರುವಂತ ಆ bigg boss ಸೀಸನ್ಗಳನ್ನ ಜನ ಅಷ್ಟಾಗಿ ನೋಡ್ತಿರ್ಲಿಲ್ಲ. ಯಾಕಂತಂದ್ರೆ ಮೋಸ ಮಾಡ್ತಾರೆ ಅನ್ನೋದು ಎದ್ದು ಕಾಣ್ತಾ ಇತ್ತು, ಮತ್ತೆ ನೇರವಾಗಿ ಗೊತ್ತಾಗ್ಬಿಡ್ತಿತ್ತು. ಸೊ ಹೀಗಾಗಿ ಗೌರವವನ್ನ ಕಳೆದುಕೊಳ್ಳೋದು ಬೇಡ, ಐದು ಕೋಟಿ ಜನಗಳ ಓಟಿಗೆ ಗೌರವವನ್ನ ಕೊಡೋಣ ಅಂತ ಹೇಳಿ bigg boss ಈ ತೀರ್ಮಾನಕ್ಕೆ ಬಂತು. ಒಂದಷ್ಟು ಜನ ಮಾತಾಡ್ತಿದ್ದಾರೆ, ಕೊನೆಯ ಕ್ಷಣದಲ್ಲಿ ಈ winner announcement before one hour ಚರ್ಚೆ ಮಾಡಿದ್ರು bigg boss ತಂಡ ಮತ್ತೆ ಸುದೀಪ್ ಸರ್ ಅವರು, ಯಾರನ್ನ ವಿನ್ ಮಾಡೋಣ ಅಂತ ಹೇಳಿ. ಆದ್ರೆ ಆ ಥರದ್ದು ಯಾವುದೇ ರೀತಿಯಾದಂಥ ಚರ್ಚೆಗಳು ನಡೆದಿಲ್ಲ. ಏನಂತಂದ್ರೆ ಲೈವ್ ಅಪ್ಡೇಟೇ ಇರಲಿ ಅಂತ ಹೇಳಿ, ಇನ್ನೇನು ಇಲ್ಲಿ ಎಲ್ರಿಗೂ ಗೊತ್ತಾಗ್ತಾ ಇತ್ತಲ್ಲ ಅಂತಂದ್ರೆ ವಿನ್ನರ್ ಯಾರು ಆದ್ರು ಅಂತ ಹೇಳಿ. ಅದಕ್ಕಿಂತ ಬಿಫೋರ್ ಒಂದು ಹತ್ತು ಒಂದು ಇಪ್ಪತ್ತು ನಿಮಿಷದ ಬಿಫೋರ್ ಅಷ್ಟೇ ಆ ವಿನ್ನರ್ ಅನೌನ್ಸ್ಮೆಂಟ್ ಆಗಿರುತ್ತೆ. ಎಲ್ಲವೂ ಕೂಡ ಅಲ್ಲಿ ತುಂಬಾ ಚೆನ್ನಾಗಿ ಆ ಒಂದು ಗ್ರ್ಯಾಂಡ್ ಫಿನಾಲೆ ನಡೀತಾ ಇತ್ತು. ಆದ್ರೆ ಎಲ್ಲಿಯೂ ಕೂಡ ಒನ್ ಅವರ್ ಅಲ್ಲಿ ವೇಸ್ಟ್ ಮಾಡಿಲ್ಲ, ಅದಕ್ಕಿಂತ ಬ್ರೇಕ್ ತೆಗೆದುಕೊಂಡಿರ್ತಾರೆ ಅಷ್ಟೇ. ಆದ್ರೆ ಕಂಟಿನ್ಯೂ ಆಗಿ ಈ ಒಂದು ಪ್ರೋಗ್ರಾಮ್ ನಡೀತಾನೆ ಇತ್ತು. ಸೊ ಹೀಗಾಗಿ ಎಲ್ಲಿಯೂ ಕೂಡ ವಿನ್ನರ್ ಕುರಿತಾಗಿ ಚರ್ಚೆಗಳು ನಡೆದಿಲ್ಲ ಅಂತ ಹೇಳ್ಬೋದು. ಮತ್ತೆ ಈ ಬಾರಿ bigg boss ತಂಡ ಕರೆಕ್ಟಾಗಿಯೇ ಮತ್ತೆ ನ್ಯಾಯಯುತವಾಗಿ ನಿರ್ಧಾರವನ್ನ ಮಾಡಿ ಹನುಮಂತ ಲಮಾನಿನ ವಿನ್ನರ್ ಮಾಡಿದ್ದು ಮಾತ್ರ ಶ್ಲಾಘನೀಯ ಅಂತ ಹೇಳಬೇಕು. ಮತ್ತೆ ಜನಗಳ ಓಟಿಗೆ ಗೌರವ ಕೊಟ್ಟಿದ್ದು, ಜನಗಳ ಪ್ರೀತಿಗೆ ಅವರು ತೋರಿಸಿರುವಂತ ಈ ಒಂದು ನ್ಯಾಯವನ್ನ ಜನ ಈಗ ಮೆಚ್ಚಿಕೊಂಡಿದ್ದಾರೆ. ಸೊ ಮುಂದೆ ಬರುವಂತ ಸೀಸನ್ಗಳನ್ನು ಕೂಡ ಅಷ್ಟೇ ಚೆನ್ನಾಗಿ ನೋಡ್ತಾರೆ. ಸೊ ಹೀಗಾಗಿ ಒಟ್ಟಿನಲ್ಲಿ bigg boss ತೆಗೆದುಕೊಂಡಿರೋ ನಿರ್ಧಾರಕ್ಕೆ ಜನಗಳ ಪ್ರೀತಿ ಹೆಚ್ಚಾಗ್ತಾ ಇದೆ ಅಂತ ಹೇಳ್ಬೋದು. ಈ ವಿಚಾರದ ಬಗ್ಗೆ ನಿಮ್ಗೆ ಏನಿಸ್ತು ಅನ್ನೋದನ್ನು ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಚಾರದೊಂದಿಗೆ ಸಿಗೋಣ. ನಮಸ್ಕಾರ.